Hi friends, welcome back to our channel. ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಹಾಡನ್ನು ಹಾಡ್ತೀನಿ. ಆ ಹಾಡೇನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದರಲ್ಲೇನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಹಾಡನ್ನು ಹಾಡ್ತಾ ಇದ್ದೀನಿ. ಯಾವುದಂದರೆ ನೀ ಬರೆದ ಕಾದಂಬರಿನಲ್ಲಿ ನೀ ಮೀಟಿದ ನೆನಪೆಲ್ಲವು. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೆ ತಕೋ ನಾನಿನ್ನನು ಬೆರೆವಂತ ಮನಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಅಮ್ಮ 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 ಅಮ್ಮ, ನೀನೊಮ್ಮೆ ನನ್ನನ್ನು ಒಲವಿಂದ ಮಾತಾಡಿಸು. ಬಾಕಂದ ಎಂದೆನ್ನ ಮುದ್ದಾಡಿ ಆನಂದಿಸು. ಮಗುವಾಗುವೆ ನಿನ್ನ ಮಡಿಲಲ್ಲಿನ, ಕುಣಿದಾಡುವೆ ನಿನ್ನ ಜೊತೆಯಲ್ಲಿನ, ನಾ ಕಾಣಲು ನಿನ್ನೀ ಮುಖ, ನಾ ಕಾಣದ ಏನೋ ಸುಖ. ಅಮ್ಮ ನಿನ್ನ ಮಗನ ಕರೆವ ಬಳಿಗೆ ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೆ ತಕೋ ನಾನಿನ್ನನು ನೆನಪಿಂದ ಮರೆಯಾದರೂ, ನೀ ನನ್ನ ಮನದಲ್ಲಿ ಎಂದೆಂದು ನಗುತ್ತಾ ಇರು. ನೀ ನಕ್ಕರೆ ಅದು ಸಿಹಿ ಸಕ್ಕರೆ, ನಾನೋಯುವೆ ಅಮ್ಮ ನೀನೊಂದರೆ. ಕಣ್ಣೀರಿದು ಕೊನೆಯಾಗಲಿ, ಆನಂದವೂ ನಿನಗಾಗಲಿ. ಅಮ್ಮ ನಿನ್ನ ಮಗನ ಕರೆಯುವೆ ಬಳಿಗೆ ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೆ ತಕೋ ನಾನಿನ್ನನು ಬೆರೆವಂತ ಮನಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಅಮ್ಮ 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 ಅಮ್ಮ. ಈ ಹಾಡೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಈ ಹಾಡನ್ನು ಮುಗಿಸಿದ್ದೀನಿ. ಇದರಲ್ಲೇನಾದ್ರು ತಪ್ಪಿದ್ದರೆ ಕ್ಷಮೆ ಇರಲಿ. Thank you for watching. Take care. Bye bye.